ಸ್ವಲ್ಪ ಹೈ ಪ್ರೈಸಲ್ಲಿ ಇರುವಂಥ ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಅದು ಸುಮಾರು 2-3 ಸಲ ಕೂಡ ವಾಶ್ ಮಾಡಿದ್ದೀನಿ, ಆದರೂ ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಕೂಡ ಹೋಗಿಲ್ಲ. ಜಾರ್ಜೆಟ್ ಮೆಟೀರಿಯಲಲ್ಲಿದೆ, ಫ್ಯಾಬ್ರಿಕ್ ಕೂಡ ನೆಟೆಡ್ ಅಂತ ಅಂದ್ಕೊಳ್ಬೋದು ಸುಮಾರು ಜನ, ಬಟ್ ಇದು ಜಾರ್ಜೆಟ್ ಫ್ಯಾಬ್ರಿಕ್ಕು. ಅದನ್ನು ಕೂಡ ಅಷ್ಟೇ ವರ್ಷಗಳಿಂದನೇ ಯೂಸ್ ಮಾಡಿದ್ದೀನಿ, ಯಾವುದೇ ರೀತಿಯ ಕಲರ್ಸ್ ಏನು ಶೇಡ್ ಆಗಿಲ್ಲ. ಕ್ವಾಲಿಟಿಯಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಸ್ಯಾರಿಯಲ್ಲಿ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಒಂದು ಖರ್ಚು ಕೂಡ ನಿಮಗೆ ಉಳ್ಕೊಳ್ಳೋ ಥರದ ಸ್ಯಾರಿಯನ್ನು ತಗೊಳ್ಳೋದ್ರಿಂದ ತೋರಿಸಿದ್ದೀನಿ. ವರ್ಕ್ ಇರೋವಂಥ ಬ್ಲೌಸ್ ಮೆಟೀರಿಯಲು ನಾನು ಆಲ್ರೆಡಿ ದೇವ್ರ ಮನೆಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ, ನೋಡಿದವ್ರಿಗೆಲ್ಲ ಆದಂಥ ಚೆಂಡು ಹೂವಿಂದನೇ ಡೆಕೋರೇಟ್ ಮಾಡಿದಾರೇನೋ ಅನ್ನೋಷ್ಟು ಚೆನ್ನಾಗಿ ಕಾಣಿಸುತ್ತೆ. ವಾಶ್ ಕೂಡ ಮಾಡ್ಬೋದು, ವಾಶ್ ಮಾಡಿ ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು. Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಟೋಟಲ್ ಆಗಿ 3 ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ 3 ಆರ್ಡರ್ಸ್ಗಳು ಕೂಡ ಅಷ್ಟೇ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅವು ಹೇಗಿದೆ ಕ್ವಾಲಿಟಿ, ಹಾಗೆಯೇ ಇದರ ಪ್ರೈಸ್ ಎಷ್ಟು, ಅಷ್ಟೇ ಅಲ್ಲದೆ ನಾನು ಈ ಒಂದು ಆರ್ಡರ್ಸ್ಗಳನ್ನ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಲ್ಲದೆ ನನ್ನ ವಿಡಿಯೋದಲ್ಲಿ ಯಾವಾಗಲೂ ಒಂದು ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಇರುತ್ತಲ್ವ, ಸೊ ಇವತ್ತಿನ ವಿಡಿಯೋದಲ್ಲೂ ಕೂಡ ಅಷ್ಟೇ ಸ್ವಲ್ಪ ಹೈ ಪ್ರೈಸಲ್ಲಿ ಇರುವಂಥ ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಪೈತಾನಿ ಸಿಲ್ಕ್ ಸ್ಯಾರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ ದೇವರ ಮನೆಗಳಿಗೂ ಕೂಡ ಅಲಂಕಾರವನ್ನು ಮಾಡೋದಕ್ಕೆ ನಾವೀಗ ಈ ಒಂದು ಗಾರ್ಲೆಂಡ್ಸ್ಗಳನ್ನ ಉಪಯೋಗಿಸ್ತೀವಲ್ವ, ಈ ಒಂದು ಹೂವಿನ ತೋರಣಗಳನ್ನೆಲ್ಲ ಉಪಯೋಗಿಸ್ತೀವಿ ಅಲ್ವಾ. ಸೊ ತುಂಬಾ ಕ್ವಾಲಿಟಿ ಚೆನ್ನಾಗಿರುವಂಥ ಈ ಒಂದು ಆರ್ಡರನ್ನು ನಾನು ಸುಮಾರು 2ರಿಂದ 2.5 ವರ್ಷ ತನಕ ಯೂಸ್ ಮಾಡಿದ್ದೀನಿ. ಸೊ ಹೇಗಿದೆ ಕ್ವಾಲಿಟಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರಾದರೂ ಈ ರೀತಿ ಆರ್ಡರ್ಸ್ಗಳನ್ನ ತೊಗೊಳ್ಬೇಕು ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಧಾರಾಳವಾಗಿ ತಗೊಳ್ಬೋದು. ಅಷ್ಟು ಚೆನ್ನಾಗಿದೆ ಆರ್ಡರ್ಸ್ಗಳನ್ನ ಕ್ವಾಲಿಟಿ. ಸೊ ಬನ್ನಿ, ತಡ ಮಾಡದೆ ನಿಮಗೂ ಕೂಡ ಈ ಒಂದು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತೀನಿ. ಈ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೂ ಮುಂಚೆ ಇವತ್ತು ನಾನು ವೇರ್ ಮಾಡಿರುವಂಥ ಡ್ರೆಸ್ ಕೂಡ ಅಷ್ಟೇ ಮೀಶೋದಲ್ಲೇ ತೊಗೊಂಡಿದ್ದು. ಅಂದರೆ ಡ್ರೆಸ್ ಮೆಟೀರಿಯಲು, ಈ ಒಂದು ಡ್ರೆಸ್ ಮೆಟೀರಿಯಲ್ನ ತೊಗೊಂಡು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ನೋಡ್ತಾ ಇರ್ಬೋದು. ಸುಮಾರು 2-3 ಸಲ ಕೂಡ ವಾಶ್ ಮಾಡಿದ್ದೀನಿ, ಆದರೂ ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಕೂಡ ಹೋಗಿಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ಫಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಅಂತ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ಈ ಒಂದು ಆರ್ಡರ್ ಬಂದು 3 ಪೀಸ್ ಕುರ್ತಾ ಸೆಟ್ ಆಗಿರುತ್ತೆ. ಇಷ್ಟೊಂದು ಕಡಿಮೆ ಪ್ರೈಸ್ಗೆ 3 ಪೀಸ್ ಕುರ್ತಾ ಸೆಟ್ಟನ್ನು ನೀವು ಹೊರಗಡೆ ತಗೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಬಟ್ ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ 3 ಪೀಸ್ ಕುರ್ತಾ ಸೆಟ್ಟನ್ನು ಕೊಡ್ತಾ ಇದ್ದಾರೆ. ಸೊ ಹೇಗಿದೆ ಕ್ವಾಲಿಟಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಈ ಒಂದು ಆರ್ಡರನ್ನು ಕೂಡ ಅಷ್ಟೇ ನಾನು ತಗೊಂಡು ಸುಮಾರು 1ರಿಂದ 2, 1-1.5 ವರ್ಷ ಆಗಿದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಆಲ್ರೆಡಿ ಬಂದಿದೆ ಆರ್ಡರು. ಬಂದಿರೋಂಥ ಆರ್ಡರನ್ನ ಆಲ್ರೆಡಿ ನಾನು ಯೂಸ್ ಕೂಡ ಮಾಡಿದ್ದೀನಿ.
ಸೊ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಇದು ಟಾಪು ಫ್ಯಾಬ್ರಿಕ್ಕು ತುಂಬಾ ಚೆನ್ನಾಗಿದೆ. ಜಾರ್ಜೆಟ್ ಮೆಟೀರಿಯಲಲ್ಲಿದೆ ಫ್ಯಾಬ್ರಿಕ್ ಕೂಡ. ನೆಟೆಡ್ ಅಂತ ಅಂದ್ಕೊಳ್ಬೋದು ಸುಮಾರು ಜನ, ಬಟ್ ಇದು ಜಾರ್ಜೆಟ್ ಫ್ಯಾಬ್ರಿಕ್ಕು. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬಾ ಕಂಫರ್ಟಬಲು. ಸೊ ನೋಡ್ತಾ ಇದ್ದೀರಲ್ಲ, ಎಲ್ ಸೈಜಲ್ಲಿ ಬುಕ್ ಮಾಡಿದ್ದೆ. ಸೊ ಎಲ್ ಸೈಜನ್ನೇ ಕಳಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸ್ಲೀವ್ಸ್ ಬಂದು ಈ ಒಂದು ಡಿಸೈನಲ್ಲಿ ಇದೆ. 3/4 ಲೆಂತಲ್ಲಿದೆ ಸ್ಲೀವ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದಿಲ್ಲ, ಇದು ನೆಕ್, ಹಾಗೆ ಮುಂದಗಡೆ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಟಾಪ್ನ ಕೆಳಗಡೆ ಈ ರೀತಿಯಾದಂಥ ಬಾರ್ಡರನ್ನು ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಟಾಪ್ನ ಬ್ಯಾಕ್ ಸೈಡ್ ಈ ಥರ ಇದೆ. ಹಾಗೆಯೇ ಟಾಪ್ಗೆ ಈ ರೀತಿ ಒಳಗಡೆ ಲೈನಿಂಗ್ ಕೂಡ ಹಾಕಿದ್ದಾರೆ. ಲೈನಿಂಗ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಟಾಪ್ ಆಯ್ತಲ್ವಾ, ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಪ್ಯಾಂಟ್ ಬಂದು ಈ ರೀತಿ ಎಲಾಸ್ಟಿಕ್ ಟೈಪಲ್ಲಿ ಕೊಟ್ಟಿದ್ದಾರೆ. ಪುಷ್ಪಕ್ ಪ್ಯಾಂಟು ಅಲ್ಲ, ಹಾಗೆಯೇ ಸ್ವಲ್ಪ ಲೂಸ್ ಪ್ಯಾಂಟು ಅಲ್ಲ, ಆ ಟೈಪಲ್ಲಿ ಕೊಟ್ಟಿದ್ದಾರೆ. ಪ್ಯಾಂಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ನೋಡಿದ್ರಲ್ವಾ, ಇದು ಬಂದು ಪ್ಯಾಂಟು. ಈ ಒಂದು ಡ್ರೆಸ್ಸಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ಬುಕ್ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ದುಪ್ಪಟ್ಟ ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ ದುಪ್ಪಟ್ಟ ಬಂದು ಈ ಟೈಪಲ್ಲಿ ಇದೆ. ಸೊ ದುಪ್ಪಟ್ಟ ಫ್ಯಾಬ್ರಿಕ್ ಬಂದು ನೆಟೆಡಲ್ಲಿ ಕೊಟ್ಟಿದ್ದಾರೆ. ಸೊ ಲೆಂತಾಗಿ ಕೂಡ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ನೆಟ್ಟೆಡಲ್ಲಿ ಕೊಟ್ಟಿದ್ದಾರೆ ದುಪ್ಪಟ್ಟವನ್ನು. ಸೊ ತುಂಬ ಚೆನ್ನಾಗಿದೆ. ಈ ಒಂದು ಆರ್ಡರನ್ನು ಕೂಡ ಅಷ್ಟೇ ವರ್ಷಗಳಿಂದನೇ ಯೂಸ್ ಮಾಡಿದ್ದೀನಿ. ಯಾವುದೇ ರೀತಿಯ ಕಲರ್ಸ್ ಏನು ಶೇಡ್ ಆಗಿಲ್ಲ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಧಾರಾಳವಾಗಿ ತಗೊಳ್ಬೋದು. ಇದರಲ್ಲಿ ಸೈಜಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಸೈಜಸ್ ಬೇಕೋ ಆ ಒಂದು ಸೈಜಸ್ಸನ್ನು ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಸೊ ಈ ಒಂದು ಆರ್ಡರನ್ನು ನೋಡಿದ್ರಲ್ವ, ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು ಬ್ರೈಡಲ್ ವೇರ್ ಕಲೆಕ್ಷನ್ ಇದು. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಸೊ ಈ ಒಂದು ಸ್ಯಾರಿಯನ್ನು ನಾನು ಆಲ್ರೆಡಿ ಸುಮಾರು 1 ಇಯರ್ ಆಗಿದೆ ಆರ್ಡರ್ ಮಾಡಿ ತರಿಸ್ಕೊಂಡು, ವೇರ್ ಕೂಡ ಮಾಡಿದ್ದೀನಿ. ಸೊ ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಅಂತ ಆರ್ಡರು. ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿಯಲ್ಲಿ ಇರುವಂಥ ಶೈನಿಂಗು ಸ್ಯಾರಿ ಪೂರ್ತಿ ಇದೆ. ಹಾಗೆಯೇ ಸ್ಯಾರಿಯಲ್ಲಿ ಈ ರೀತಿಯಾದಂಥ ಪಿಕಾಕ್ ಡಿಸೈನನ್ನು ಮಧ್ಯ ಮಧ್ಯದಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಗೋಲ್ಡ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ ಫುಲ್ಲು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಕಲರ್ ಕೂಡ ಅಷ್ಟೇ ಲೈಟ್ ಕಲರ್ ಇದೆ, ಹಾಗೆಯೇ ಡಾರ್ಕ್ ಪಿಂಕಲ್ಲಿ ಬಾರ್ಡರನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಸ್ಯಾರಿಯಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಯಲ್ಲಿ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ಸೊ ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಸ್ಟಾರ್ಟಿಂಗ್ ಇದು ತುಂಬಾನೇ ಚೆನ್ನಾಗಿದೆ. ಶೈನಿಂಗ್ ಕೂಡ ಅಷ್ಟೇ ನೀವು ನೋಡ್ತಾ ಇರೋ ಹಾಗೆ ಖಂಡಿತ ಇದೆ. ಸ್ಟಾರ್ಟಿಂಗ್ ಈ ಥರ ಪ್ಲೈನ್ ಇದೆ. ಹಾಗೇನೆ ಬರ್ತಾ ಬರ್ತಾ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯ ಮಧ್ಯದಲ್ಲಿ ಈ ರೀತಿಯಾದಂಥ ಪಿಕಾಕ್ ಡಿಸೈನು, ಸ್ಯಾರಿಯ ಮೇಲ್ಗಡೆ ಮತ್ತು ಕೆಳಗಡೆ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ.
ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಫುಲ್ ಇದೇ ಥರ ಕೊಟ್ಟಿದ್ದಾರೆ ಡಿಸೈನನ್ನು. ಪಿಕಾಕ್ ಡಿಸೈನು ಸ್ಯಾರಿ ಪೂರ್ತಿ ಇದೆ. ಸ್ಯಾರಿಯನ್ನು ನೀವು ವಿತೌಟ್ ಐರನಿಂಗ್ ಕೂಡ ವೇರ್ ಮಾಡ್ಬೋದು. ಸೊ ಧಾರಾಳವಾಗಿ ಕೂಡ ಪರ್ಚೇಸ್ ಮಾಡ್ಬೋದು. ಈ ಸ್ಯಾರಿಯ ಪಲ್ಲು ಬಂದು ಈ ಒಂದು ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಸ್ಯಾರಿಯ ಪಲ್ಲು ಇದು. ಸೊ ತುಂಬಾ ಚೆನ್ನಾಗಿದೆ ಸ್ಯಾರಿ. ಹಾಗೆ ಸ್ಯಾರಿಯಲ್ಲಿ ಹೇಳ್ದಾಗೆ ಕುಚ್ಚನ್ನು ಕೂಡ ಅಲ್ಲೇ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಆ ಒಂದು ಖರ್ಚು ಕೂಡ ನಿಮಗೆ ಉಳ್ಕೊಳ್ಳುತ್ತೆ ಈ ಥರದ ಸ್ಯಾರಿಯನ್ನು ತಗೊಳ್ಳೋದ್ರಿಂದ. ನೋಡ್ತಾ ಇದ್ದೀರಲ್ವ, ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇರುತ್ತೆ. ಕಲರ್ ಕಾಂಬಿನೇಷನ್ ಮಾತ್ರ ಮಸ್ತಾಗಿದೆ, ಒಂದು ಬಾರ್ಡರ್ ಕಲರಲ್ಲೇ. ಈಗ ಆಲ್ರೆಡಿ ನಿಮ್ಮ ಹತ್ರ ಬ್ಲೌಸ್ಗಳು ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಬ್ರೈಡಲ್ ವೇರ್ ಕಲೆಕ್ಷನ್ಸ್ಗೆ ಬರ್ತಿದ್ದಂಥ ಸ್ಯಾರೀಸ್ಗಳಲ್ಲಿ ಈ ಒಂದು ಕಲರಲ್ಲೇ ಬ್ಲೌಸ್ಗಳು ಕೂಡ ಬರ್ತಾ ಇತ್ತು. ಈ ಒಂದು ಬ್ಲೌಸ್ ನಿಮ್ಮ ಹತ್ರ ಮ್ಯಾಚಿಂಗ್ ಇದ್ದೇ ಇರುತ್ತೆ. ಆ ಥರದ ಮ್ಯಾಚಿಂಗ್ ಬ್ಲೌಸನ್ನೇ ಹಾಕೊಂಡ್ರು ಕೂಡ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಈ ಒಂದು ಕಲರಲ್ಲಿ ಬ್ಲೌಸ್ ಮೆಟೀರಿಯಲನ್ನು ಕೂಡ ತೋರಿಸಿದ್ದೀನಿ. ವರ್ಕ್ ಇರೋವಂಥ ಬ್ಲೌಸ್ ಮೆಟೀರಿಯಲು ಅದನ್ನು ಕೂಡ ಹಾಕೊಂಡು ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಇದಕ್ಕೂ ಕೂಡ ಅಷ್ಟೇ ಮೀಶೋದಲ್ಲೇ ತಗೊಂಡಿರೋವಂಥ ವರ್ಕ್ ಬ್ಲೌಸನ್ನೇ ನಾನು ಕೂಡ ಮ್ಯಾಚ್ ಮಾಡಿ ಹಾಕ್ಕೊಳ್ತಾ ಇದ್ದೆ. ಸೊ ಇವಾಗ ನಿಮಗೆ ತೋರಿಸೋದಕ್ಕೆ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಮುಂದೆ ಬರುವಂಥ ವಿಡಿಯೋದಲ್ಲಿ ಈ ಒಂದು ಸ್ಯಾರಿಯನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಸೊ ನೋಡಿದ್ರಲ್ವ, ತುಂಬಾ ಚೆನ್ನಾಗಿದೆ ಸ್ಯಾರಿಯ ಕ್ವಾಲಿಟಿ ಕೂಡ. ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಒನ್ ಆರ್ಡರನ್ನು ನಾನು ಸೈಡ್ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ನಿಮಗೆ ಸೈಡ್ ಸ್ಕ್ರೀನ್ ರೆಕಾರ್ಡ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಆಲ್ರೆಡಿ ಅವ್ರ ಮನೆಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ನೋಡಿದವ್ರಿಗೆಲ್ಲ ರಿಯಲ್ ಆದಂಥ ಚೆಂಡು ಹೂವಿಂದನೇ ಡೆಕೋರೇಟ್ ಮಾಡಿದಾರೇನೋ ಅನ್ನೋಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಒಂದು ಗಾರ್ಲೆಂಡು. ಸೊ ಇದನ್ನು ನೋಡಿದ ತಕ್ಷಣ ನಿಮಗೂ ಕೂಡ ಇಷ್ಟ ಆಗಿರುತ್ತೆ. ಸೊ ನೋಡ್ತಾ ಇದ್ರಲ್ಲ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇದನ್ನು ವಾಶ್ ಕೂಡ ಮಾಡ್ಬೋದು, ವಾಶ್ ಮಾಡಿ ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಮನೆಯ ದೇವರ ಮನೆಗಳಿಗಲ್ದೇ ಫ್ರಂಟ್ ಡೋರ್ಗಳಿಗೂ ಕೂಡ ಹಾಕೊಳ್ಬೋದು, ತುಂಬ ಚೆನ್ನಾಗಿದೆ. ಬಟ್ ನಾನು ಇದನ್ನು ದೇವ್ರ ಮನೆಗೆ ಹಾಕಿದ್ದೀನಿ ಅಷ್ಟೇ. ಒಂದು ಆರ್ಡರನ್ನು ಕೂಡ ಅಷ್ಟೇ ತಗೊಂಡು ನಾನು ಒಂದು ಮಂತ್ ಆಯ್ತೇನೋ ಅನಿಸುತ್ತೆ, ಬಟ್ ರಿವ್ಯೂ ಮಾಡಿರಲಿಲ್ಲ ಅಷ್ಟೇ. ಸೊ ಆಲ್ರೆಡಿ ಇದನ್ನು ಹಾಕ್ಬಿಟ್ಟಿದ್ದೆ ದೇವ್ರ ಮನೆಗೆ. ಸೊ ಹಾಕಿದ ಮೇಲೆ ಇದನ್ನು ಒಂದ್ಸಲ ವಾಶ್ ಮಾಡಿನೇ ರಿವ್ಯೂ ಮಾಡೋಣ ಅಂತ ವಾಶ್ ಕೂಡ ಮಾಡಿದ್ದೀನಿ. ಯಾವುದೇ ರೀತಿಯ ಕಲರ್ಸ್ ಏನು ಹೋಗಿಲ್ಲ, ಆರಾಮಾಗಿ ವಾಶ್ ಕೂಡ ಮಾಡ್ಬೋದು. ಸಾಮಾನ್ಯವಾಗಿ ನಾವು ಮನೆಯೆಲ್ಲ ಕ್ಲೀನ್ ಮಾಡುವಾಗ ಈ ಒಂದು ಹಾರಗಳನ್ನೆಲ್ಲ ಕ್ಲೀನ್ ಮಾಡ್ತೀವಲ್ವ, ಸೋಪೆಲ್ಲ ಹಾಕಿ ವಾಶ್ ಮಾಡಿದ್ರು ಕೂಡ ಯಾವುದೇ ರೀತಿ ಕಲರ್ಸ್ ಏನು ಹೋಗಿಲ್ಲ. ಕ್ವಾಲಿಟಿ ಕೂಡ ಅಷ್ಟೇ ಈ ಒಂದು ಗಾರ್ಲ್ಯಾಂಡು ತುಂಬಾ ಚೆನ್ನಾಗಿದೆ. ಧಾರಾಳವಾಗಿ ಈ ಒಂದು ಆರ್ಡರನ್ನು ಕೂಡ ನೀವು ಕಣ್ಣು ಮುಚ್ಕೊಂಡು ತಗೊಳ್ಬೋದು.
ಈ ಒಂದು ಆರ್ಡರ್ಗೆ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು. ತುಂಬಾ ಚೆನ್ನಾಗಿದೆ ಆರ್ಡರ್ ಕೂಡ. ಸೊ ನೋಡಿದಂಥ ಮೂರು ಆರ್ಡರ್ಸ್ಗಳನ್ನ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಸೇಮ್ ಪ್ರಾಡಕ್ಟು ಸೇಮ್ ಪ್ರೈಸಲ್ಲಿ ಯಾವುದೇ ರೀತಿಯ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇದೇ ಥರದ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನನ್ನ ಇನ್ನೊಂದು ಚಾನಲ್ Shreyashas ವ್ಲಾಗ್ಸ್ ಕನ್ನಡ ಅನ್ನೋ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಸ್, ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಯಾವ ಥರ ಯೂಸ್ ಮಾಡಿಕೊಂಡು ಯಾವ ಥರ ನಾವು ಮೇಕಪ್ಪನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡಿ. ಸೊ ಇವತ್ತಿನ ವಿಡಿಯೋಗೆ ಆಲ್ರೆಡಿ ಲೈಕ್ ಕೂಡ ಕೊಟ್ಟಿರ್ತೀರ ನಾನು ಹೇಳೋದಕ್ಕೂ ಮುಂಚೆನೇ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.